ನಮಸ್ತೆ, welcome back to my new vlog. ನಾನು ನಿಮ್ಮ ಪ್ರೀತಿ ಅನಿತಾ ಲಕ್ಷ್ಮಿ. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ಕೂಡ ಚೆನ್ನಾಗಿದ್ದೀನಿ. ನೋಡಿ, ನಮ್ಮ ಮನೆ ಹತ್ರ ಇವತ್ತು ಹಸು ಕರು ಹಾಕಿತ್ತು, ನೋಡೋಣ ಅಂತ ಹೋದೆ. ಆಲ್ರೆಡಿ ಅಲ್ಲಿ ಇಬ್ಬರು ಕುನ್ ಕುಣಿತಾ ಇದ್ರಲ್ಲ, ಅವರು ಸಿದ್ಧಾರ್ಥ್ ಮತ್ತು ಪ್ರೀತಮ್ ಅಂತ. ಆ್ಯಕ್ಚುಲಿ ಅವರು ನನಗೆ ಅಳಿಯರಾಗಬೇಕು. ನಾನು ನೋಡೋಕೆ ಹೋದ್ನಲ್ಲ, ನಮ್ಮ ಮನೇಲಿ ಹಸು ಕರು ಹಾಕೈತೆ ಅಂತ ಡ್ಯಾನ್ಸ್ ಮಾಡಿದರು. ಹೌದೇನ್ರೋ, ಹಾಗಾದರೆ ಕರುನ ಹಸುನ ಹಿಡ್ಕೊಂಡು ಹೋಗ್ತೀನಿ ಅಂತಂದೆ. ಅದಕ್ಕೆ ಅವ್ರು ಇದ್ಬಿಟ್ಟು, ಅತ್ತೆ ಹಸುನ ಹಿಡ್ಕೊಂಡು ಹೋಗು, ಕರು ಬಿಟ್ಟೋಗು ಅಂತಂದರು. ಹೌದಾ ಅಂತಂದು ನೋಡ್ಕೊತ ಹಾಗೆ ಸ್ವಲ್ಪ ವೀಡಿಯೋ ಮಾಡ್ಕೊಂಡೆ. ಅಷ್ಟರಲ್ಲಿ ಸ್ವಲ್ಪ ಮಳೆ ಸ್ಟಾರ್ಟ್ ಆಯಿತು, ಹಾಗಾಗಿ ಮನೆಗೆ ಮತ್ತೆ ಬಂದೆ ನಾನು. ಪ್ಲೀಸ್ ನನ್ನ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ವೀಡಿಯೋ ನೋಡ್ತಿದ್ರೆ ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಬೆಲ್ ಬಟನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಾನು ಯಾವುದೇ ವೀಡಿಯೋ ಬಿಟ್ಟರೆ ಫಸ್ಟ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೋಡಿ, ಎಷ್ಟು ಮುದ್ದಾಗಿದೆ ಕರು, ಗಂಡು ಕರು. ಈಗ ಜಸ್ಟ್ ಹತ್ತು ನಿಮಿಷದ ಮುಂಚೆ ಹಾಕಿರೋದು ನೋಡಿರಿ. ಅದು ಆಲ್ರೆಡಿ ಎದ್ದು ಅಡ್ಡಾಡೋಕ್ಕೆ ಟ್ರೈ ಮಾಡ್ತಾಯಿದೆ. ಹಾಗೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ಅದ್ರದ್ದು ಮೊದಲೇ ಹಸು ಕರು ಹಾಕಿತ್ತಲ್ಲ, ಅದ್ರದ್ದು ಮೊದಲೇ ಮಗು ಹೆಣ್ಣು ಕರು ಇದು. ಇವಾಗ ಹಾಕಿರೋದು ಗಂಡು ಕರು. ನಾನು ಅಲ್ಲಿ ನೋಡಿ ಇನ್ನೂ ಮಾಡ್ತಾಯಿದ್ದೆ, ಅಷ್ಟರಲ್ಲಿ ಮಳೆ ಬಂದ್ಬಿಡ್ತಂತ ಮನೆಗೆ ಬಂದೆ. ನೋಡಿ, ಗಿಣ್ಣದಲ್ಲಿ ಕೊಟ್ಟಿದ್ದರು. ಏನು ಬೇಕು ನಿನಗೆ? ಏನು ಬೇಡ, ಬೌ ಅಂತ ಹೇಳಕ್ಕೆ ಬಂದೀಯ? ಬೌ ನೀನೇ. ಕರಿ ತನುಮೈನ್ ಕರಿ. ನೋಡಿ, ನಮ್ಮ ವೆನ್ನೆಲ್ಲ ಎಷ್ಟು ತರಲೆ ಮಾಡ್ತಾಳೆ ನನ್ನ ಹತ್ರ. ಹಾಗೆ ತನು ಹೊರಗಡೆ ಆಟ ಆಡ್ತಾಯಿದ್ಲು, ಬಿದ್ದು ಬಂದ್ಲಂತೆ. ಹಾಗೆ ಸೆಕೆ ಆಗ್ತೈತೆ ಅಂದಿದ್ದಕ್ಕೆ ಅವರಮ್ಮ ಮೇಲೆ ಕಟ್ತಿದ್ದಾಳೆ. ಅವಳಿಗೆ ಫ್ಯಾಷನ್ ಅಂದರೆ ಭಾರಿ ಇಷ್ಟ, ಹೆಂಗಂದ್ರೆ ಹಂಗೆ ಕಟ್ಟಬಾರ್ದು. ಅದಕ್ಕೆ ಸಿಟ್ಟು ಮಾಡ್ತಿದ್ದಾಳೆ ಅವ್ರ ಅಮ್ಮಗೆ, ಹೆಂಗಂದ್ರೆ ಹಂಗೆ ಕಟ್ತಾ ಇದೀಯ ನೀನು, ಬಿಡೆ ಮಮ್ಮಿ ಹಿಂಗಲ್ಲ ಅಂತ. ಅವಳಿಗೆ ಕ್ಲೀನಾಗಿ ಬಾಚಿ ಕ್ಲಿಪ್ ಹಾಕ್ಬೇಕು, ಈ ಥರ ಎಲ್ಲ ಹಾಕ್ಬಾರ್ದು. ಅವಳು ಭಾರಿ ಫ್ಯಾಷನ್ ನಮ್ಮ ತನ್ಮಯಿ. ಹಾಗೆ ನೋಡಿರಿ, ಅವ್ರ ಅಮ್ಮನ ಹತ್ರ ಎಷ್ಟು ತರಲೆ ಮಾಡ್ತಾಳೆ. ಅದಕ್ಕೆ ನೀನು ಹೆಂಗೆ ಹಾಕಂತಿ ಅಕ್ಕ ಅಂತ ಅವರಮ್ಮ ಫ್ರೀ ಬಿಟ್ಲು ಅವಳನ್ನ. ಹಾಗೆ ಈ ತ ನಮ್ಮ ತರಲೆ ಐತಲ್ಲ, ಆಗಲೇ ಬಂದು ನನ್ನ ಖ್ಯಾತೆ ಮಾಡಿ ಮತ್ತೆ ನಾವು ಗಿಣ್ಣ ಮಾಡೋಣ ಅಂತ ಬೆಲ್ಲ ಎಲ್ಲ ರೆಡಿ ಮಾಡ್ತಾಯಿದ್ವಿ. ನೋಡಿರಿ, ಅದನ್ನೆಲ್ಲ ಅದು ಕಳ್ತನ ಮಾಡ್ತೈತೆ, ಹಂಗೆ ತರಲೆ ಮಾಡ್ತಿದ್ರು. ಇವರಿಬ್ಬರು ಅದನ್ನ ನೋಡ್ತಿದ್ದಾರೆ ಹೇಗೆ ಮಾಡೋದು ಅಂತಂದು. ಎಲ್ಲರೂ ಕ್ಯೂರಿಯಾಸಿಟಿಯಾಗಿ ಕಾಯ್ತಾಯಿದ್ದಾರೆ ಗಿಣ್ಣು ಮಾಡೋದು ನೋಡೋಕ್ಕೆ, ತಿನ್ನೋಕ್ಕೆ. ಮತ್ತು ನೆಕ್ಸ್ಟ್ ನಾನು ವೀಡಿಯೋದಲ್ಲಿ ಗಿಣ್ಣು ಹೇಗೆ ಮಾಡೋದು ಅಂತಂದು ನಾನು ಹಾಕ್ತೀನಿ. ನನ್ನ ಮಗಳು ಕರೆನ್ಸಿ ಟಿ ವಿಲಿ ಕರೆನ್ಸಿ ಖಾಲಿ ಆಗಿಬಿಟ್ಟೈತೆ Bigg Boss ನೋಡೋಕ್ಕೆ ಅಂತಂದು ಅಳ್ತಿದ್ದಾಳೆ. ನೋಡ್ಕೊತ ಕೂತಿದ್ರು, ಖಾಲಿ ಆಗ್ಬಿಡ್ತು. ಹಾಕ್ಪಪ್ಪ ಅಂತ. ಅದು ಫೋನ್ಪೇಲಿ ಯಾಕೋ ವರ್ಕ್ ಆಗಲಿಲ್ಲ, ಹಾಕೋಕ್ಕಾಗಲಿಲ್ಲ. ಹಾಗಾಗಿ ಅಳ್ತಿದ್ಲ. ಅವ್ರ ಪಪ್ಪ ಇದ್ಬಿಟ್ಟು ನೆಕ್ಸ್ಟು ಮೊಬೈಲಲ್ಲಿ ಹಾಕ್ಕೊಟ್ರು. ಮೊಬೈಲಲ್ಲಿ ಲೈವ್ ಬರುತ್ತಮ್ಮ ನೋಡು ಅಂತಂದು, ಇವಾಗ ಯಾಕೋ ಆಗ್ತಾಯಿಲ್ಲ ಅಂತಂದು ತೋರಿಸಿದ್ರು. ಅದನ್ನು ನೋಡ್ಕೊತ ಕೂತ್ಕೊಂಡ್ರು. ನಮ್ಮ ಮನೆಗೆ ಆಲ್ಮೋಸ್ಟ್ ಎಲ್ಲರೂ Bigg Boss ಹುಚ್ಚರಾಗ್ಬಿಟ್ಟಿದ್ದಾರೆ. ಒನ್ ಡೇನು ಮಿಸ್ ಮಾಡ್ಕೊಳಕ್ಕೆ ಇಷ್ಟಪಡಲ್ಲ. ಮೊನ್ನೆ ಕರೆಂಟ್ ಹೋಗ್ಬಿಟ್ಟಿತ್ತು, ಹಿಂಗೆ ಮೊಬೈಲಲ್ಲೇ ಲೈವ್ ನೋಡಿದ್ವಿ. ಹಾಗೆ ಇವತ್ತು ನೋಡಿರಿ ಎಲ್ಲ ಹೆಂಗೆ ಕೂತ್ಕೊಂಡು ನೋಡ್ತಿದ್ದಾರೆ. ಮೊಬೈಲಲ್ಲಿ ಎಲ್ಲರಿಗೂ ಸೌಂಡ್ ಕೇಳಿಸಲ್ಲ ಅಂತ ಸ್ಪೀಕರ್ಗೆ ಹಾಕ್ಬಿಟ್ಟು.
ನಾವು ಯಾರೂ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಯಮುನಾ ಅವರು ಹೋಗ್ತಾರಂತಂದು. ನಿಜವಾಗ್ಲೂ ಪಾಪ ಅವ್ರದ್ದು ಚೆನ್ನಾಗೇ ಇತ್ತು ಬಿಗ್ ಬಾಸಲ್ಲಿ ಮಿಂಗಲ್ ಆಗೋದು ಎಲ್ಲ. ಅವ್ರನ್ನೇ ಇದು ಮಾಡಿಬಿಟ್ರು, ಹೊರಗೆ ಹಾಕ್ಬಿಟ್ರು. ಅದೊಂಥರ ಬೇಜಾರಾಯಿತು. ನೀವು ಯಾರಾದರೂ ಎಕ್ಸ್ಪೆಕ್ಟ್ ಮಾಡಿದ್ರಾ ಹೇಳ್ರಿ, ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಹಾಗೆ ಇದು ಬೆಳಕರ್ದ ಮೇಲೆ ನಾವು ಗಿಣ್ಣು ನೈಟ್ ಮಾಡಿಟ್ಟಿದ್ವ, ಅದು ನೈಟ್ ತಿನ್ನಬಾರ್ದು, ಬಿಸಿ ಇರುತ್ತಲ್ಲ ಅವಾಗ ತಿನ್ನಬಾರ್ದು, ಅದಕ್ಕೆ ತಣ್ಣಗಾಗಲಿ ಅಂದರೆ ಬೆಳಿಗ್ಗೆ ತಿಂದ್ವಿ, ಸೂಪರಾಗಿತ್ತು. ಹಾಗೆ ನಮ್ಮ ತನ್ಮಯಿದು ಫುಲ್ಲು ಹೋಮ್ವರ್ಕ್ ಐತಂತ ಹೋಮ್ವರ್ಕ್ ಮಾಡ್ತಿದ್ದಾಳೆ. ಹಾಗೆ ಅವ್ರ ಅಪ್ಪನ ಜೋರು ಮಾಡ್ತಿದ್ದಾಳೆ. ಅವ್ರ ಪಪ್ಪ ಎದ್ದೇಳಮ್ಮ ಸ್ನಾನ ಮಾಡಂದರೆ, ಇನ್ನೊಂದು ಸ್ವಲ್ಪ ತಡಿ ಪಪ್ಪ, ಯಾಕೆ ಹಂಗೆ ಮಾಡ್ತೀ ಅಂತಂತ ನೋಡ್ರಿ ಅವಳದು ಎಷ್ಟು ರಿಯಾಕ್ಷನ್ ಅಂದರೆ ಅವಳು ಭಾಳ ರಿಯಾಕ್ಷನ್ ಅವಳು. ಹಾಗೆ ಸ್ನಾನ ಮಾಡ್ಕೊಂಡು ಮತ್ತೆ ರೆಡಿಯಾಗಿ ತಿಂಡಿ ಕೂತ್ಕೊಂಡ್ರು. ಲೆಮನ್ ರೈಸು ಮತ್ತು ಗಿಣ್ಣಿತ್ತಲ್ಲ, ಗಿಣ್ಣು ಜೊತೆಗೆ ಲೆಮನ್ ರೈಸ್ ಮಾಡಿದ್ದೆ. ಅವರು ಮೂವರಿಗೂ ಫೇವ್ರೆಟ್ ಫುಡ್ಡು. ಅವರೇ ಕೇಳಿದ್ದು ಲೆಮನ್ ರೈಸ್ ಮಾಡಿ ಮಮ್ಮಿ ಅಂತ. ಬೆಳಗ್ಗೆ ಏನು ಮಾಡಲಿ ಟಿಫನಿಗೆ ಅಂತ ಕೇಳಿದರೆ ಎಲ್ಲರೂ ಸೇರಿ ನನಗೆ ಲೆಮನ್ ರೈಸ್ ಲೆಮನ್ ರೈಸ್ ಅಂತಂದರು. ಹಾಗಾಗಿ ಲೆಮನ್ ರೈಸ್ ಮಾಡಿದ್ದೆ. ಹಾಗೆ ಮತ್ತು ನೈಟ್ ಬಿಸಿ ಇದ್ದಾಗ ಯಾರೂ ತಿನ್ನಬಾರ್ದು ಗಿಣ್ಣನ್ನು, ಯಾಕಂದರೆ ಹುಷಾರಿಲ್ದಂಗೆ ಆಗ್ಬಿಡುತ್ತೆ. ಹಾಗಾಗಿ ಗಿಣ್ಣು ಆಲ್ಮೋಸ್ಟ್ ತಣ್ಣಗಾದ್ಮೇಲೆ ತಿನ್ನಬೇಕು. ಅದಕ್ಕೆ ನೈಟ್ ಮಾಡಿಟ್ಟು ಬೆಳಗ್ಗೆ ತಿಂತಿದ್ದಾರೆ ನೋಡಿರಿ, ಸೂಪರ್ ಸೂಪರ್ ಅಂತಿದ್ದಾವೆ ನನ್ನ ಮಕ್ಕಳು. ತುಂಬ ಚೆನ್ನಾಗಾಗಿತ್ತು ಗಿಣ್ಣು ಮತ್ತು ಲೆಮನ್ ರೈಸು. ಊಟ ಮಾಡಿಸ್ಬೇಕು ಅಂತ ಅಂದ್ಕೊಂಡೆ ತನ್ಮಯಿಗೂ ಸೌಗಂಧಿಕಗೂ. ಹೆಂಗೆ ಅವ್ರು ಒಬ್ರಿಗೊಬ್ರು ನೋಡಿ ಊಟ ಮಾಡ್ತೀವಿ ಅಂದರು ಮಾಡಲಿ ಅಂತ ಸುಮ್ಮನೆ ಬಿಟ್ವಿ. ಯಾಕಂದರೆ ನಮ್ಮ ಸೌಗಂಧ ಆಲ್ಮೋಸ್ಟ್ ಅವಳು ಒಬ್ಬಳೇ ಊಟ ಮಾಡೋದು ಕಮ್ಮಿ, ಮತ್ತು ತನಗೂ ಕ್ಲೀನಾಗಿ ಊಟ ಮಾಡೋಕ್ಕಾಗಲ್ಲ, ಮತ್ತು ಚಲ್ಕಂತಾಳಂತ ಮಾಡ್ಸೋಣ ಅಂದ್ಕೊಂಡೆ. ಇಲ್ಲ ಊಟ ಮಾಡ್ತೀವಿ ಅಂದರು. ಆಯಿತು, ರಜದ ಟೈಮಲ್ಲ, ಸ್ಕೂಲ್ ಟೈಮ್ ಆದರೆ ಬೇಗ ಬೇಗ ಅರ್ಜೆಂಟಾಗಿ ಊಟ ಮಾಡಿಸ್ಬೇಕು. ಈಗೇನು ರಜದಲ್ಲಿ ನಿಧಾನಕ್ಕೆ ಊಟ ಮಾಡಲಿ ಅಂತ ಊಟ ಮಾಡಿಸಿದ್ವಿ. ಹಂಗೆ ನೆಕ್ಸ್ಟು ನಮ್ಮ ತಂಗಿಯರು ಊರಿಗೆ ಹೊರಟರು. ದಸರಾ ಹಬ್ಬದ ಅವ್ರದ್ದು ಹಿರಿಯರ ಹಬ್ಬ, ಹಾಗಾಗಿ ಒಂದೆರಡು ದಿನ ರಜಕ್ಕೆ ಮತ್ತೆ ಬರಲಿಲ್ಲ ಅಂತ ಬೇಜಾರಾಗ್ತೀವಿ ಅಂತ ಬಂದಿದ್ಲು. ಊರಿಗೆ ಹೊರಡ್ಬೇಕಂತ ಅವ್ರಿಗೆ ಬೇಜಾರು. ತಿಂಡಿ ತಿನ್ನೋದೇನೆ ಖುಷಿಯಾಗಿ ತಿಂತಿದ್ದಾರೆ, ಊರಿಗೆ ಹೊರಡ್ಬೇಕಂದ್ರೆ ಬೇಜಾರು, ಊರಿಂದ ಬರ್ಬೇಕಂದ್ರೆ ಖುಷಿ. ನಮ್ಮ ತನ್ಮಯಿಗಂತೂ ಹೊರಡೋ ಮನಸ್ಸೇ ಇಲ್ಲ, ನಾನು ಹೋಗಲ್ಲ ಅಂತ ಬೆಳಿಗ್ಗೆ ಎದ್ದಾಗ್ಲಿಂದ ಅಳ್ತಿದ್ಲು. ಆಮೇಲೆ ಮತ್ತೆ ಅವ್ರ ಅಕ್ಕ ಅವ್ರ ತಂಗಿ ಎಲ್ಲ ಹೊರಡೋದು ನೋಡಿ ಸುಮ್ಮನೆ ರೆಡಿ ಆದ್ಲು. ಆಮೇಲೆ ಮತ್ತೆಲ್ಲ ಅವ್ರ ಡ್ರೆಸ್ ಎಲ್ಲ ಅಮ್ಮರ ಮನೇಲಿದ್ವು, ಅಲ್ಲೋಗಿ ಮತ್ತೆ ಡ್ರೆಸ್ ಚೇಂಜ್ ಮಾಡಿ ರೆಡಿ ಆಗಬೇಕು ಅವರು. ಅದಕ್ಕೆ ಹೊರಟ್ರು ಆ ಕಡೆ ಮನೆಗೆ. ನಮ್ಮ ಮನೆಯವರು ಕೂಡ ದುರ್ಗಕ್ಕೆ ಹೊರಟಿದ್ರು, ಬಿಟ್ಟು ಮತ್ತು ರೋಡಿಗೆ ನಡ್ಕೊಂಡು ಹೋಗ್ಬೇಕಲ್ಲ ನಮ್ಮ ಊರಿಂದ ಒಳಗಿಂದ ಮೇನ್ ರೋಡಿಗೆ. ಅದಕ್ಕೆ ನಮ್ಮ ಮನೆಯವರು ಬಿಸಿಲಿರುತ್ತೆ, ಮಕ್ಕಳು ನಡ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಬಿಟ್ಟು ಬರ್ತೀನಿ ಅಂತ ಹೊರಟರು. ಅಷ್ಟರಲ್ಲಿ ನಾನು ವೆನ್ನೆಲನ್ನ ನೋಡಿಲ್ಲ, ಅವಳು ಮತ್ತೆ ಹಂಗಿಂದ ಹಂಗೆ ಹೊರಟ್ಬಿಡ್ತಾಳೆ ನಮ್ಮ ತಂಗಿ ಅಮ್ಮನು ಮತ್ತು ವೆನ್ನೆಲನು ಅಂತ ಕರ್ಕೊಂಬರ್ರಿ ಅಂತಂದು ಹೇಳಿದೆ ಫೋನ್ ಮಾಡಿ. ಹಂಗೆ ನಮ್ಮ ಯಜಮಾನ್ರು ಇವ್ರನ್ನ ರೆಡಿಯಾಗೋಷ್ಟೊತ್ತಿಗೆ ಅವರಿಬ್ಬರನ್ನ ಕರ್ಕೊಂಬಂದರು. ಹಾಗೆ ತನುನು ಕೂಡ ರೆಡಿಯಾಗಿ ಓಡಿ ಬಂದಿದ್ದಾಳೆ, ಇನ್ನೊಂದು ಸಲ ನಿಮ್ಮ ಮಮ್ಮಿ ಬಾ ಹೇಳೋಣ ಅಂತ. ನೋಡ್ರಿ ನನ್ನ ಮಕ್ಕಳು ರೆಡಿಯಾಗಿ ಹೊರಟ್ಬಿಟ್ವು. ಅವ್ರು ಬರಾಗಿರೋ ಖುಷಿ ಅವ್ರು ಅಲ್ಟಾಗಿರೋದಿಲ್ಲ. ಯಾಕೆ ಸುಳ್ಳು ಹೇಳ್ಬೇಕು, ಆ್ಯಕ್ಚುಲಿ ಅವರು ತರಲೆ ಅವ್ರು ಮಾಡೋಕ್ಕೆ ಎಲ್ಲ ತಲೆ ಹರಟೆ ನೋಡೋಕೆ ತುಂಬ ಖುಷಿ. ನೋಡಿರಿ ಇವಾಗ ವೆನ್ನೆಲನ್ನ ಕರ್ಕೊಂಬಂದರು.
ಬಾಯ್ ಮಾಡ್ತೀನಿ ಕರ್ಕೊಂಬ ಅಂತ. ಶೂ ಇಲ್ಲೇ ಬಿಟ್ಟೋಗಿದ್ಲು ಅದ್ರಾಗ ಅವಳು ವೆನ್ನೆಲ್ಲ ನಾವು ಆ ಎಲ್ಲ ಯಾವಾಗಲೂ ವೀಡಿಯೋ ಮಾಡೋಕೆ ಹೋಗಲಿ ಅವಳದು ಫಸ್ಟ್ ರಿಯಾಕ್ಷನ್ನೇ ಆ ಅಂತ ಅಂದ್ಬಿಡ್ತಾಳೆ. ಅದಕ್ಕೆ ಊರಿಗೆ ಹೋಗ್ಬೇಡಮ್ಮ ಇರಮ್ಮ ಅಂತಂದರೆ ನೋಡ್ರಿ ಹೆಂಗೆ ಹೇಳ್ತಾಳೆ, ಇಲ್ಲ ಹೋಗ್ತೀನಿ ಅಂತ. ಇರಮ್ಮ ಹೋಗ್ಬೇಡ ಹೋಗ್ಬೇಡ ಅಂದರೆ ಹೋಗ್ತೀನಿ ಅಂತ ಹಠ ಅವಳದು. ಆಮೇಲೆ ನೋಡಿರಿ ನಮ್ಮ ತಂಗಿನೂ ಮತ್ತು ನಮ್ಮ ಅಕ್ಕಗೆ ಹೇಳೋಗ್ಲಿಲ್ಲ ಅಂತ ಬೇಜಾರಾಗ್ತಾಳೆ ಅಂತ ಬಂದಿದ್ಲು ಜೊತೆಗೆ ಅವಳು. ಮತ್ತು ಸ್ವಲ್ಪ ಗಿಣ್ಣು ತಿಂದು ಹೊರಟ್ಲು, ಟೈಮ್ ಆಗಿಬಿಡುತ್ತೆ ಅಂತಂದು. ಮತ್ತು ಮೂರು ಮಕ್ಳನ್ನ ಕರ್ಕೊಂಡು ಹೋಗ್ಬೇಕಲ್ಲ, ಜರ್ನಿ ಬೇರೆ ದೂರ, ಇಲ್ಲಿಂದ ಬಳ್ಳಾರಿಗೆ ಹೊರಟಿದ್ದಾರೆ ನೋಡ್ರಿ. ತನೂ ಡ್ರೆಸ್ ಚೇಂಜ್ ಮಾಡ್ಕೊಂಡು ರೆಡಿಯಾಗಿ ಬಂದಿದ್ದಾಳೆ. ಧೃತಿ ಮತ್ತು ಸೌಗಂಧನ ಆ ಕಡೆ ಮನೇಲಿ ಬಿಟ್ಟು ಬಂದಿದ್ದಾರೆ ನಮ್ಮ ಮನೆಯವರು. ರೆಡಿಯಾಗ್ರಿ ಅಂತಂದು. ಸೌಗಂಧ ಏನು ಊರಿಗೆ ಹೋಗಲ್ಲ, ಅವಳಿಗೆ ಫುಲ್ ಬೇಜಾರು. ಧೃತಿ ತನು ವೆನ್ನೆಲ್ಲ ಊರಿಗೆ ಹೊರಟ್ರು ಅಂತಂದು ಹೊರಟರು. ಹಾಗೆ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತಾ ನಾನು ಕೂಡ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಅವ್ರಿಗೆ ಊರಿಗೆ ಕಳಿಸ್ಕೊಟ್ಟು ಬಾಯ್ ಮಾಡಿ ಬೇಜಾರು, ಯಾಕಂದರೆ ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ ಊರಿಗೆ ಹೊರಟ್ಬಿಟ್ರಲ್ಲ, ಹಂಗಾಗಿ ಏನು ಮಾಡೋಕ್ಕಾಗಲ್ಲ. ಹೋಗಿ ಬರಲಿ, ಹುಷಾರಾಗಿ ಹೋಗಿ ಬರ್ರಿ ಅಂತ ಹೇಳ್ತಾ ಬಾಯ್ ಮಾಡಿದ್ವಿ. ಹಾಗೆ ಇನ್ನೂ ಯಾರೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching friends. Please ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಬಾಯ್ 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 ಬಾಯ್. ಹ್ಞೂ, ಹುಷಾರಾಗಿ ಬರ್ರಿ.